ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೀಲಿಕ್ಕೆ ಇವತ್ತು ಸೂಪರ್ ಆಗಿರುವಂಥ ಮನೆಮದ್ದನ್ನು ಹೇಳ್ತೀನಿ. ಇದನ್ನು ನೀವು ಅಪ್ಲೈ ಮಾಡಿದರೆ ಸಾಕು, ನಿಮ್ಮ ಕೂದಲು ಭಯಂಕರವಾಗಿ ಬೆಳೆಯುತ್ತೆ. ಎಷ್ಟೇ ಹೇರ್ ಫಾಲ್ ಆಗ್ತಾ ಇದ್ರೂ ಕೂಡ ಇಮ್ಮಿಡಿಯೇಟಾಗಿ ಸ್ಟಾಪ್ ಆಗುತ್ತೆ. ಕೂದಲು ಉದ್ದವಾಗಿ ಬೆಳೀಲಿಕ್ಕೆ, ದಟ್ಟವಾಗಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹೌದು ಫ್ರೆಂಡ್ಸ್, ಅದೊಂದೇ ಅಲ್ಲ, ಯಾರ ತಲೆಯಲ್ಲಿ ಬಕ್ಕು ತಲೆ ಆಗ್ತಾ ಇದೆ ಅಂತ ನಿಮಗೆ ಗೊತ್ತಾಗಿದ್ರೆ ಈ ಮನೆ ಮದ್ದನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಬಕ್ಕು ತಲೆಯಲ್ಲಿ ಕೂದಲು ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಹೇಗೆ ಅನ್ನೋದನ್ನು ನಾನು ಹೇಳ್ತೀನಿ. ಅದಕ್ಕೂ ಮೊದಲು hello friends, welcome to Geetha ಸಂಸಾರ ಸಂತೆ. ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪಬೇಕು ಅಂದರೆ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ಆವಾಗ ನನ್ನ ಎಲ್ಲ ವೀಡಿಯೋಗಳು ನಿಮಗೆ ಫ್ರೀಯಾಗಿ ತಲುಪತ್ತೆ. ಹೌದು ಫ್ರೆಂಡ್ಸ್, ಇವಾಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟು ನಾವು ಈ ಮನೆ ಮದ್ದನ್ನು ಮಾಡಲಿಕ್ಕೆ ಬೇಕಾದಂಥ ಮೊದಲ ಪದಾರ್ಥವಾಗಿ ಮೆಂತೆ ಕಾಳನ್ನು ತಗೊಳ್ಳೋಣ. ಮೆಂತೆ ಅಂತೂ ಗೊತ್ತೇ ಇದೆ, ನಮ್ಮ ಕೂದಲ ಬೆಳವಣಿಗೆಗೆ ತುಂಬ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಅದು ಹೇಗೆ ಅಂದರೆ, ಮೆಂತೆ ನಮ್ಮ ಕೂದಲ ಬುಡಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶಗಳನ್ನು ಒದಗಿಸುತ್ತೆ. ಅಷ್ಟು ಈ ಮೆಂತೆಯಲ್ಲಿ ಅಡಗಿದೆ. ಮೆಂತೆ ಎರಡು ಸ್ಪೂನ್ ತೊಗೊಳ್ಬೇಕು. ನೋಡಿ, ಎರಡು ಸ್ಪೂನ್ ಮೆಂತೆ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಗ್ಲಾಸ್, ನಾವು ನೀರು ಕುಡಿತೀವಲ್ಲ ಆ ಗ್ಲಾಸಲ್ಲಿ ಫುಲ್ ಒಂದು ಗ್ಲಾಸ್ ನೀರನ್ನು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾವು ಇದನ್ನು ಸ್ಟವ್ ಮೇಲಿಟ್ಟು ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಮೆಂತೆಯಲ್ಲಿರುವಂಥ ಪ್ರೋಟೀನ್ ಮತ್ತು ನಿಕೋಟಿನಿಕ್ ಆ್ಯಸಿಡ್ ಅಂತ ಇದೆ. ಇದು ಹೇರ್ ಫಾಲನ್ನು ಪ್ರಿವೆಂಟ್ ಮಾಡೋದ್ರ ಜೊತೆಗೆ ಡ್ಯಾಂಡ್ರಫ್ ಆಗದಂತೆ ತಡೆಗಟ್ಟುತ್ತೆ. ಅದಲ್ಲದೆ ನಮ್ಮ ಕೂದಲು ಶೈನಿಂಗ್ ಆಗಿ ಸಿಲ್ಕ್ ಆಗಿ ಇಡ್ಲಿಕ್ಕೆ ಕೂಡ ಈ ಮೆಂತೆ ತುಂಬ ಒಳ್ಳೆಯದು. ಮತ್ತು ಯಾರಿಗೆ ಹೇರ್ ಫಾಲ್ ಜಾಸ್ತಿ ಆಗ್ತಾ ಇರುತ್ತಲ್ಲ ಅವರು ಈ ಮೆಂತೆಯ ನೀರನ್ನು ಬಳಸ್ತಾ ಬಂದರೆ ತಕ್ಷಣ ಹೇರ್ ಫಾಲ್ ಕಂಟ್ರೋಲಿಗೆ ಬರುತ್ತೆ. ಮತ್ತು ಕೂದಲು ಬುಡದಿಂದಲೇ ಗಟ್ಟಿಯಾಗಿ ಸ್ಟ್ರಾಂಗ್ ಆಗಿ ಬರಲಿಕ್ಕೆ ಈ ಮೆಂತೆ ತುಂಬ ಸಹಾಯ ಮಾಡುತ್ತೆ. ಇಲ್ಲಿ ನಾನು ನಿಮಗೆ ಎರಡು ವಿಧಾನದಲ್ಲಿ ಹೇಳ್ತೀನಿ. ಈ ಎರಡೂ ವಿಧಾನವನ್ನು ನೀವು ಬಳಸಿದರೆ ಬಕ್ಕು ತಲೆಯಲ್ಲೂ ಕೂಡ ಕೂದಲು ಬರುತ್ತೆ. ಅದು ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ತುಂಬ ಜನ ಬಕ್ಕು ತಲೆ ಆಗ್ತಾ ಬಂತು, ಹೇರ್ ಫಾಲ್ ಆಗ್ತಾ ಇದೆ ಅಂದರೆ ಕೂದಲಿಗೆ ಯಾವುದೇ ರೀತಿಯ ಆರೈಕೆ ಮಾಡೋದೇ ಬಿಟ್ಬಿಡ್ತಾರೆ. ಫ್ರೆಂಡ್ಸ್, ನಮ್ಮ ಬಕ್ಕು ತಲೆ ಅಂದರೆ ನಮ್ಮ ತಲೆಯ ಮೇಲ್ಭಾಗದಲ್ಲಿ ಕೂದಲು ಉದುರೋಗಿದ್ರು ಕೂಡ ಕೂದಲು ನಮ್ಮ ಸ್ಕಿನ್ ಒಳಭಾಗದಲ್ಲಿ ಇರುತ್ತೆ. ಹೇಗೆ ಗಿಡದ ಬೇರು ಭೂಮಿಯ ಒಳಗಿರುತ್ತೋ ಅದೇ ರೀತಿ ಸ್ಕಿನ್ ಒಳಗಡೆ ನಮ್ಮ ಕೂದಲಿನ ಬುಡ ಇರುತ್ತೆ. ಅದನ್ನು ನಾವು ಹೇರ್ ಫಾಲಿಕಲ್ಸ್ ಅಂತಲೇ ಹೇಳ್ಬೋದು. ಇದರೆಲ್ಲ ಕೂದಲಿನ ಬುಡ ದಪ್ಪವಾಗಿದೆಯಲ್ಲ, ಇದನ್ನು ಹೇರ್ ರೂಟ್ ಅಥವಾ ಹೇರ್ ಬಲ್ಬ್ ಅಂತ ಹೇಳ್ತಾರೆ. ಇದರೊಳಗಡೆ ನಮ್ಮ ಕೂದಲು ಬೆಳೆಯಲು ಬೇಕಾದಂಥ ಸೆಲ್ಸ್ಗಳಿರುತ್ತೆ. ಇದನ್ನು ಕೆರೋಟಿನೋಸೈಟ್. ಇದು ಹೇರ್ ಗ್ರೋತ್ ಆಗಲಿಕ್ಕೆ, ಅಂದರೆ ಸ್ಕಿನ್ ಒಳಗಡೆಯಿಂದ ಮೇಲ್ಭಾಗದಲ್ಲಿ ಹೇರ್ ಗ್ರೋತ್ ಆಗಲಿಕ್ಕೆ ತುಂಬಾ ಇದು ಸಹಾಯ ಮಾಡುತ್ತೆ. ಹಾಗಾಗಿ ನಾವು ಕೂದಲಿನ ಬುಡಕ್ಕೆ ಬೇಕಾದಂಥ ಪೋಷಕಾಂಶಗಳನ್ನು ಒದಗಿಸುವುದರಿಂದ ನಮ್ಮ ಕೂದಲು ದಟ್ಟವಾಗಿ ಬೆಳೀಲಿಕ್ಕೆ ಅದರಲ್ಲೂ ಮೆಂತೆ ನೀರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ನಾವು ಅಂದ್ಕೊಳ್ತೀವಿ ನಮ್ಮ ಕೂದಲು ಬಕ್ಕು ತಲೆ ಆಯಿತು, ಫ್ರಂಟಲ್ಲಿ ಆಲ್ರೆಡಿ ಕೂದಲು ಕಡಿಮೆ ಆಗ್ತಾಯಿದೆ ಅಂತ ನಾವು ಹೆದರೋ ಅವಶ್ಯಕತೆ ಇಲ್ಲ. ಅದಕ್ಕೆ ಬೇಕಾದಂಥ ಟ್ರೀಟ್ಮೆಂಟನ್ನು ಮಾಡಿದರೆ, ಅದರಲ್ಲೂ ಜೆಂಟ್ಸಿಗೆ ಬೇಗ ಬಕ್ಕು ತಲೆ ಆಗುತ್ತಲ್ಲ, ಅವರು ಇವತ್ತು ಹೇಳಿದಂಥ ಮನೆಮದ್ದು ಮಾಡೋದ್ರಿಂದ ಆರಾಮಾಗಿ ಮತ್ತೆ ಹೇರನ್ನು ರೀಗ್ರೋತ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ಇವಾಗ ನೀವು ನೋಡ್ತಿದ್ದೀರಲ್ಲ ನೋಡಿ, ಒಂದು ಎರಡು ನಿಮಿಷ ಚೆನ್ನಾಗಿ ಮೆಂತೆ ನೀರನ್ನು ಕುದಿಸ್ಕೊಳ್ಳಿ. ನೀರಿನ ಬಣ್ಣ ಕೂಡ ಚೇಂಜ್ ಆಗುತ್ತೆ ನೋಡಿ, ಯೆಲ್ಲೋ ಕಲರ್ ಆಗಿದೆ. ಇವಾಗ ನಾವು ಸ್ಟವನ್ನು ಆಫ್ ಮಾಡಿಬಿಡೋಣ. ಸ್ವಲ್ಪ ಮೆಂತೆ ನೀರು ತಣ್ಣಗಾಗೋಕ್ಕೆ ನಾವು ಬಿಡಬೇಕು. ಇವಾಗ ಒಂದು ಬೌಲಿಗೆ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ನಾವು ಬರೀ ಈ ಮೆಂತೆ ನೀರನ್ನು ಯೂಸ್ ಮಾಡಿದರೆ ಸಾಕು, ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ಹೇರ್ ಗ್ರೋತ್ ತುಂಬ ಚೆನ್ನಾಗಾಗತ್ತೆ. ಇದ್ರ ಜೊತೆಗೆ ತುಂಬ ಜನಕ್ಕೆ ಡ್ಯಾಂಡ್ರಫ್ ಆಗಿರುತ್ತೆ. ಕೆಲವೊಂದು ಕೂದಲಿನ ಬುಡದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು, ಅಂದರೆ ಇಚ್ಚಿಂಗ್ ಆಗೋದು, ಮತ್ತು ಕೆಲವೊಂದು ತುಂಬ ದಿನಗಳಿಂದ ಡ್ಯಾಂಡ್ರಫ್ ಕಡಿಮೆನೇ ಆಗೋದಿಲ್ಲ, ಇನ್ನೂ ಹಲವಾರು ಕೂದಲಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಉಂಟಾಗ್ತಿರುತ್ತೆ. ಅಂಥವ್ರು ಏನು ಮಾಡಬೇಕು ಅಂದರೆ ನೋಡಿ, ಈ ಪಟಿಕ ಈ ಪಟಿಕ ಅಂತ ಹೇಳಿ ಇದನ್ನು ಸ್ಫಟಿಕ ಅಂತಲೂ ಕೆಲವರು ಕರೀತಾರೆ, ಆಲಮ್ ಸ್ಟೋನ್ ಅಂತಲೂ ಕರೀತಾರೆ. ಇದು ನಿಮಗೆ ಅಂಗಡೀಲಿ ಸಿಗತ್ತೆ, ಇದು ಗ್ರೋಸರಿ ಶಾಪಲ್ಲೂ ಸಿಗತ್ತೆ, ಮತ್ತು ನಿಮಗೆ ಆಯುರ್ವೇದಿಕ್ ಶಾಪು ಮತ್ತು ಮೆಡಿಕಲ್ ಶಾಪಲ್ಲೂ ನಿಮಗೆ ಈ ಪಟಿಕ ಸಿಗತ್ತೆ. ನೋಡಿ, ಇದನ್ನು ನಾವು ಸ್ವಲ್ಪ ನೋಡಿ ಒಂದು ಪೀಸ್ ಆಗೋಷ್ಟು ನಾವು ತೆಗೆದುಕೊಂಡು ಚೆನ್ನಾಗಿ ಇದ್ರ ಪೌಡ್ರ್ ತಯಾರಿ ಮಾಡ್ಕೊಳ್ಬೇಕು. ಇದು ಹೇರ್ ರೂಟ್ ಹೆಲ್ದಿ ಆಗಲಿಕ್ಕೂ ತುಂಬ ಒಳ್ಳೆಯದು, ಮತ್ತು ಹೇರ್ ಗ್ರೋತ್ ಆಗಲಿಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ನೋಡಿ, ಇಲ್ಲಿ ನಾನು ಸ್ವಲ್ಪ ಪ್ರಮಾಣದಲ್ಲಿ ಪಟಿಕವನ್ನು ತಗೊಳ್ತಾ ಇದ್ದೀನಿ. ನೋಡಿ, ಇದನ್ನು ನಾವು ಕುಟ್ಟಿ ಪೌಡ್ರು ಥರ ತಯಾರಿ ಮಾಡ್ಕೊಳ್ಬೇಕು. ಆ ಜನ ಕೂದಲು ಬೆಳೀಲಿ ಅಂಥೇಳಿ ಬರೀ ಆಯಿಲ್ ಹಾಕಿದರೆ ಕೂದಲು ಬೆಳೆಯೋದಿಲ್ಲ. ಈ ಥರ ನಾವು ಮನೆಮದ್ದು ಮುಖಾಂತರ ಒಂದು ಮೆಡಿಸನ್ನನ್ನು ತಯಾರಿ ಮಾಡಿಕೊಂಡು ನಮ್ಮ ಕೂದಲಿಗೆ ಹಾಕಬೇಕಾಗತ್ತೆ. ಇವಾಗ ಇದನ್ನು ನಾವು ಸ್ವಲ್ಪ ಕುಟ್ಟಣಿ ಮುಖಾಂತರ ಕುಟ್ಟಿ ಪುಡಿ ಮಾಡ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಇಮ್ಮಿಡಿಯೇಟಾಗಿ ಕುಟ್ಟಿ ಪೌಡ್ರ್ ಮಾಡ್ಕೊಳ್ಬೋದು. ಫ್ರೆಂಡ್ಸ್, ನೀವು ನೋಡಿರ್ಬೋದು, ಕೆಲವೊಂದು ಸಲ ನಮ್ಮ ತಲೆಯಲ್ಲಿ ಪ್ಯಾಚಸ್ ಆಗಿರುತ್ತೆ, ಅಂದರೆ ಅಲ್ಲಲ್ಲಿ ಕೂದಲು ಕಡಿಮೆ ಆಗ್ತಾ ಇರುತ್ತೆ. ಇಂತಹ ಸಮಸ್ಯೆಯನ್ನು ಈ ನಾವು ಪಟಿಕ ಯೂಸ್ ಮಾಡೋದ್ರಿಂದ ಕಡಿಮೆ ಮಾಡ್ಕೊಳ್ಬೋದು. ನತ್ತಿಯ ಮೇಲೆ ಕೂದಲು ಕಡಿಮೆ ಆಗೋದು, ಮತ್ತು ಮುಂಭಾಗದಲ್ಲಿ ಕೂದಲು ಕಡಿಮೆ ಆಗುತ್ತೆ, ಮತ್ತು ಒಂದು ಕೂದಲು ಬೆಳವಣಿಗೆ ಆಗ್ತಾಯಿದ್ರೂ ಅದಕ್ಕೆ ಒಂದು ಜೀವ ಇರೋದಿಲ್ಲ, ಒಂಥರ ತುಂಬ ಡ್ರೈ ಡ್ರೈ ಅನಿಸ್ತಾ ಇರುತ್ತೆ, ಶೈನಿಂಗ್ ಇರೋದಿಲ್ಲ ಕೂದಲು. ಅಂತಹ ಎಲ್ಲ ಸಮಸ್ಯೆಗಳು ಇವತ್ತಿನ ಮನೆಮದ್ದು ಮಾಡೋದ್ರಿಂದ ಕಡಿಮೆ ಆಗುತ್ತೆ. ಇವಾಗ ನೀವು ನೋಡ್ತಿದ್ರಲ್ಲ, ನೈಸಾಗಿ ಪೌಡ್ರ್ ಆಗಿದೆ. ಇಲ್ಲಿ ನಾವು ಕಾಲು ಸ್ಪೂನ್ಗಿಂತ ಕಡಿಮೆ, ಅಂದರೆ ಒಂದು ಎರಡು ಚಿಟಿಕೆ ಆಗುವಷ್ಟು, ಪಿಂಚ್ ಅಂತ ಹೇಳ್ತೀವಲ್ಲ ಅಷ್ಟು ನಾವು ಈ ಆಲಮ್ ಪೌಡ್ರ್ ಅಥವಾ ಪಟಿಕದ ಪೌಡ್ರನ್ನು ಈ ಮೆಂತೆ ನೀರನ್ನು ತಯಾರಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಮಿಕ್ಸ್ ಮಾಡಿದ ತಕ್ಷಣ ನೀರಿನ ಬಣ್ಣ ಎಷ್ಟು ಗಾಢವಾಗಿದೆ ಅಂಥೇಳಿ ಕಲರೇ ಚೇಂಜ್ ಆಯಿತು. ಇಲ್ಲಿ ಒಂದು ಒಂದು ಒಳ್ಳೆ ಮೆಡಿಸನ್ ಆಗಿ ಇದು ತಯಾರಾಗತ್ತೆ.
ಈ ನೀರನ್ನು ನಾವು ಹಾಗೆ ನಮ್ಮ ಕೂದಲಿಗೆ ಅಪ್ಲೈ ಮಾಡಿಕೊಂಡು ಆಮೇಲೆ ಹೇರ್ ವಾಶ್ ಮಾಡ್ಕೊಳ್ಬೋದು. ಆದರೆ ಈ ಮಳೆಗಾಲದಲ್ಲಿ ತುಂಬ ಹೊತ್ತು ನಾವು ತಲೆಗೆ ಅಪ್ಲೈ ಮಾಡೋದ್ರಿಂದ ಥಂಡಿ ಶೀತ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇದಕ್ಕೆ ನಾವು ಸ್ವಲ್ಪ ಶಾಂಪೂವನ್ನು ಬಳಸೋದ್ರಿಂದ, ಅಂದರೆ ಡೈಲಿ ನಾವು ಯಾವ ಶಾಂಪೂನ ಯೂಸ್ ಮಾಡ್ತೀವೋ ಆ ಶಾಂಪೂನ ಸ್ವಲ್ಪ ಪ್ರಮಾಣದಲ್ಲಿ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇದನ್ನು ನಮ್ಮ ತಲೆಗೆ ಹಾಕ್ಕೊಂಡು ನಾವು ಹೇರ್ ವಾಶ್ ಮಾಡ್ಕೊಳ್ಬೇಕು. ತುಂಬ ನೀಟಾಗಿ ಹೇರ್ ವಾಶ್ ಆಗುತ್ತೆ ಮತ್ತು ಕೂದಲು ಅಷ್ಟೇ ಸಾಫ್ಟ್ ಆಗುತ್ತೆ, ಸಿಲ್ಕಿ ಆಗುತ್ತೆ ಮತ್ತು ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಯಾವುದೇ ರೀತಿ ಇಚ್ಚಿಂಗ್ ಆಗ್ತಾಯಿದ್ರೆ, ಕೂದಲು ಕೆಲವರಿಗೆ ಕೂದಲ ಬುಡದಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಆಯಿಲ್ ತಲೆಯಲ್ಲಿದ್ದರೂ ಕೂಡ ಅದೆಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ಮನೆ ಮದ್ದನ್ನು ನೀವು ಕೂದಲಿಗೆ ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೋಬೇಕು. ಹೇರ್ ವಾಶ್ ಆಗಿ ಮಾರನೇ ದಿವಸ ಒಂದು ಆಯಿಲನ್ನು ಹೇಳ್ತೀನಿ ನೋಡಿ, ಇದನ್ನು ನೀವು ಕೂದಲಿಗೆ ಅಪ್ಲೈ ಮಾಡಬೇಕು. ಇದು ತುಂಬ ಚೆನ್ನಾಗಿ ನಿಮ್ಮ ಕೂದಲು ಬೆಳಿಲಿಕ್ಕೆ ಹೆಲ್ಪ್ ಮಾಡುತ್ತೆ. ಇಲ್ಲಿ ನಾನು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಕೊಕೊನಟ್ ಆಯಿಲನ್ನು ತಗೊಂಡಿದ್ದೀನಿ ನೋಡಿ. ಇದಕ್ಕೆ ಮತ್ತೆ ನಾವು ಒಂದು ಎರಡು ಪಿಂಚ್ ಆಗುವಷ್ಟು ಆಲಮ್ ಅಥವಾ ಪಟಿಕದ ಪೌಡ್ರನ್ನ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಇಲ್ಲಿ ನಾನು ಎರಡು ಬಾರಿ ಪಟಿಕದ ಪೌಡ್ರನ್ನ ಮಿಕ್ಸ್ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ. ಎರಡೂ ಬಾರಿ ಕೂಡ ನಿಮ್ಮ ಕೂದಲ ಬೆಳವಣಿಗೆಗೆ ತುಂಬಾ ಇದು ಸಹಕಾರಿಯಾಗತ್ತೆ. ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಯಾಕಂದರೆ ಇದು ಆಯಿಲ್ ಅಲ್ವಾ, ಅಷ್ಟು ಚೆನ್ನಾಗಿ ಮಿಕ್ಸಪ್ ಆಗಲ್ಲ ನೋಡಿ. ಒಂದು ಒಂದು ನಿಮಿಷ ಚೆನ್ನಾಗಿ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪಟಿಕ ಚೆನ್ನಾಗಿ ಅದರಲ್ಲಿ ಕರಗಿದೆ ಅಂದಾಗ ಒಂದು ಒಳ್ಳೆ ಆಯಿಲ್ ತಯಾರಾಗುತ್ತೆ. ಇದನ್ನು ನಿಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ ನೋಡಿ. ಇದನ್ನು ನೀವು ವಾರಕ್ಕೆ ಎರಡು ಸಲ ನೀಟಾಗಿ ಆಯಿಲ್ ಮಾಡಬೇಕು. ಫಸ್ಟ್ ನಾನು ನೀವು ಹೇರ್ ವಾಶ್ ಮಾಡ್ಕೊಳ್ಳಿಕ್ಕೆ ಮೆಂತೆ ನೀರು ಯಾವ ರೀತಿ ತಯಾರಿ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳಿದ್ದೀನಿ. ಅದನ್ನು ಅಪ್ಲೈ ಮಾಡಿಕೊಂಡು ಹೇರ್ ವಾಶ್ ಮಾಡ್ಕೊಂಡ ನಂತರ ಈ ಆಯಿಲನ್ನು ನೀವು ತಲೆಗೆ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಒಳ್ಳೆ ರಿಸಲ್ಟ್ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಬರೀ ವಾರದಲ್ಲಿ ಎರಡು ಸಲ, ಎರಡು ವಾರ ನೀವು ಈ ಮನೆ ಮದ್ದನ್ನು ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಕೂದಲಿನ ಬೆಳವಣಿಗೆಯಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ, ಎಷ್ಟು ಚೆನ್ನಾಗಿ ಕೂದಲು ಬೆಳೀತಾ ಇದೆ, ಹೇರ್ ಫಾಲ್ ಹೇಗೆ ಕಂಟ್ರೋಲ್ ಆಗಿದೆ ಅಂಥೇಳಿ ನೀವು ಕಮೆಂಟ್ಸಲ್ಲಿ ನನಗೆ ತಿಳಿಸಲೇಬೇಕು. ಅಷ್ಟು ಚೆನ್ನಾಗಿ, ಅದರಲ್ಲೂ ಈ ಮಳೆಗಾಲದಲ್ಲಿ ಇದು ಹೇಳಿ ಮಾಡಿಸಿದಂಥ ಮನೆ ಮದ್ದಾಗಿದೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.